ಸೀರೆ ಬೇಕೇನಮ್ಮೋ? ಸೀರೆ ಸೀರೆ. ಯಾರ್ಯಾರು ಒಬ್ಬೊಬ್ಬರು ಕಾಣಲ್ಲಲ್ಲ, ಎಲ್ಗೋಗಿದ್ದಾರೆ ಎಲ್ಲ? ಬಾಕ್ಲಾಕಿದಾವೆ ಇವು ಯಾವ ಒಂದೆರಡು ಹುಡುಗರು ಕೂಕೊಂಡಿದ್ದಾವೆ.
ಅಣ್ಣ ಬಾ, ಎಲ್ಲ ನಾವಂತ ನಿಂತ್ಕೊಂಡು ಕೂತ್ಕೊಂಡ್ರೆ ಯಾರು ತಗೊಂಡೋಗ್ತಾರೆ? ನೀನು ಬರ್ಬೇಕು, ಮಾತಾಡಿಸ್ಕೊಂಡು ಹಂಗೆ ಬಂದ್ರೆ ಯಾರಾದ್ರೂ ಇದ್ದೇ ಇರ್ತಾರೆ. ಇಲ್ಲಿ ಹುಡುಗರು ಇದ್ವಲ್ಲ, ಕೇಳ್ಬೇಕಾ ಬೇಡವಾ? ನಾವಿದೀವಿ ಬಾ. ಅಲ್ಲೇ ನಿಂತ್ಕೊಂಡು ಯಾರಿಲ್ಲ ಅಂತಂದು ಹೇಳಿ ಅಲ್ಲೇ ಒಂದೇ ತ ನಿಂತ್ಕೊಂಡಿದೀಯ. ಈ ತಾತ ಬರೋ ನಂಬಲ್ಲ. ಕೇರ್ ಕೇರ್ಗೆ ಬಂದ್ರೆ ಯಾರಾದ್ರೂ ತಾಂತಾರಪ್ಪ. ನೀನು ನಿಂತಿತ್ತಾಗೆ ಸೀರೆ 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 ಬೇಕು ಅಂದ್ರೆ ಯಾರು ತಾಂತಾರೆ? ಬಾ ತಾಂಬಾ. ಅಲ್ಲ, ನೀನು ನಿಂತಿತ್ತಾಗೆ ಕೂಕ್ಯಂತಿಯಲ್ಲ, ಯಾರು ತಾಂತಾರೆ? ಈ ತಾತ ಬರ್ಬೇಕು. ಆಗತ್ಲಾಗ ನಳ್ಳಕ್ಕೆ ನಡಿ. ಇಲ್ಲಿ ಎಲ್ಲ ಇದ್ದಾರೆ, ಒಳಗಿದ್ದಾರೆ ಏನೆಲ್ಲ. ಇವತ್ತು ಯಾರು ಕೂಲಿ ಹೋಗಿಲ್ಲ. ಇವಾಗ ಕೂಲಿ ಯಾತು ಇಲ್ಲ, ಬಿಸಿಲೇ ಉರ್ದು ಕಟ್ಟುತ್, ಮಳಿಲ್ಲ ಪಳಿಲ್ಲ, ಏನು ಕೂಲಿಲ್ಲ. ತಾಂತಾರೆ, ಕರಿತೀನಿ ನಮ್ಮ ಇವರೆಲ್ಲ, ನಮ್ಮ ಜೊತೆಗಾರರು ಇದ್ದಾರೆ ಇಲ್ಲೆಲ್ಲ ನಮ್ಮ ಕೆರೆಗೆ. ಈ ತಾತ ನೆಳ್ಳಕ್ಕಿಕ್ಕೆ.
ಈಗ ನೋಡಮ್ಮ, ನಿನಗೆ ಬೇಕಾದ ನೀನು ತಕ, ಅವ್ರಿಗೆ ಬೇಕಾದ ಅವ್ರು ತಾಂತಾರೆ. ನಿನ್ಗೆ ಯಾವ್ದು ಬೇಕಾದನ್ನ ತಗೊಳಮ್ಮ. ಇವಾಗ ನೀನು ತಗೊಂಡ್ಮೇಲೆ ಅವ್ರನ್ನ ಕರಿ.
ಇಲ್ಲ ಇಲ್ಲ, ನಾವು ನಮ್ಮ ಕೆರೆಗೆ ಎಲ್ಲರೂ ಒಪ್ಪಿರ್ ಮಾತ್ರ ನಾವು ಸೀರೆ ತಗೊಂಬದಿಲ್ದಿರಿ ಸೀರೆ ತಗೊಂಬದಿಲ್ಲ. ಅವರು ಎಲ್ಲ ತಾಂತಾರೆ. ತಡಿ, ಕರಿತೀನಿ, ಒಂದು ಸ್ವಲ್ಪ ಹೊತ್ತಿರು. ಏ ಅಮ್ಮೆ, ಶಾಂತಮ್ಮ, ರಂಗಮ್ಮ, ಲಕ್ಷ್ಮಕ್ಕ, ಬರ್ರೇ, ಸೀರೆ ಬಂದಿದ್ದಾವೆ ತಕಮನ. ಈ ವಣ್ಣಯ್ಯ ತಂದೈತೆ, ಒಳ್ಳೊಳ್ಳೆ ತಂದೈತೆ. ರಾಜನಂದಿನಿ ಯಾತೈತ್ರ ಧಾರಾವಾಹಿಗೆಲ್ಲ ಉಟ್ಕೊಂತಾರಲ್ಲ ಅಂಥವೆಲ್ಲ ಬಂದವೆ. ಹೊಸ ಹೊಸ ಡಿಸೈನ್ ಇದಾವೆ, ಬರ್ರಿ ತಾಮನ.
ಹೆಂಗ ಈ ಅಮ್ಮ ಎಲ್ಲರನ್ನೂ ಕರೀದಿತ್ತಪ್ಪ. ಎಲ್ಲರೂ ಒಂದೊಂದು ತಾಂಡ್ರಿ, ನನ್ನ ಸೀರೆನೇ ಮುಗ್ದೋಗ್ತವೆ, ವ್ಯಾಪಾರ ಒಂದೇ ಕೆರೆಗೆ ಮುಗ್ದೋಗುತ್ತೆ.
ಈಗ ಸರ ಸರ ತೋರಿಸು. ಇವರೆಲ್ಲ ಬಂದವ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ. ನಾವು ಎಲ್ಲರೂ ಸೇರಿ ತಾಂತೀವಿ ಬಟ್ಟೆನೆ. ತೆಗೆದು ತೋರಿಸು, ಎಂತೆಂಥ ತಂದಿದೀಯ ಅಂತ.
ನಿಮ್ಗೆ ಎಷ್ಟು ರೇಟಿಂದ ಇರಲಮ್ಮ, ಇಂಥ ರೇಟ್ನಿಂದ ಇರಲಿ ಅಂದರೆ ನಾನು ತೋರಿಸ್ತೀನಿ. ಇಂಥ ರೇಟು ಅಂತಂದೇಳಿ ಎಷ್ಟು ಒಬ್ಬೊಬ್ಬರಿಗೆ ಎಂತೆಂಥ ರೇಟ್ ನಾವು ಬೇಕು ಹೇಳ್ರಿ, ನಾನು ಅಂಥ ರೇಟ್ನ ನಾನು ತೋರಿಸ್ತೀನಿ.
ಅಣ್ಣ, ನೀನು ರೇಟ ಆಮೇಲೆ ಹೇಳ್ವಂತೆ, ಎಲ್ಲ ತೆಗೆದು ತೋರಿಸು. ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಾಂತೀವಿ. ನೀನು ಮೊದಲೇ ರೇಟ್ ಕೇಳಬೇಡ. ನಾವು ಸೀರೆ ಚೆನ್ನಾಗಿರೋದು ನೋಡಿ ತಾಂತೀವಿ. ನೀನು ಇಂಥ ರೇಟಿಂದು ಅಂತಂದನ್ ಬೇಡ. ಎಂತೆಂಥ ಇದೆ ತೆಗಿ, ಎಲ್ಲದ್ರಾಗ ಒಂದೊಂದ ತೋರಿಸು ನೋಡಿ. ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ನಾವು ತಾಂತೀವಿ. ನೀನು ಮೊದಲೇ ಕೇಳಬೇಡ ರೇಟ.
ಈಗಳಮ್ಮ, ಇದನ್ನ ತಾಳ್ರಿ, ಬಾಕ್ಸ್ ಎಲ್ಲ ಕಿತ್ತಾಕ್ಬೇಡ್ರಿ. ಈ ಬಾಕ್ಸ್ನಾಗೆ ನೋಡ್ರಿ, ನೀವು ಯಾರು ಇದು ಅಳಿಸಿಲ್ಲ, ಹಂಗೆ ನೋಡ್ರಿ. ಇಷ್ಟ ಆದರೆ ನಾನು ಅಳೆದು ತೋರಿಸ್ತೀನಿ. ಸುಮ್ಮನೆ ಎಲ್ಲ ಬಿಚ್ಚಿ ಬಿಚ್ಚಿ ಇದನ್ನ ಮಾಡಬೇಡ್ರಿ, ನೋಡ್ರಿ ಇದನ್ನು.
ಅಣ್ಣ, ಒಂದೇ ಒಂದು ತೆಗಿತೀಯ? ತೆಗಿ ಸೀರೆನೇ. ಎಷ್ಟು ತಂದಿದೀಯ ನೀನು? ಒಂದೇ ಒಂದು ತೋರಿಸಿ. ಈಗ ಇದು ನೋಡ್ರಮ್ಮ ಅಂತಂದು ಅನ್ಬೇಡ. ಹೊಸ ಬಿಚ್ಚು ಬಿಚ್ಚಿ ತೋರಿಸು, ಯಾವ್ಯಾವ ಡಿಸೈನ್ ಇದಾವೆ ಅಂತಂದು ಹೇಳಿ.
ಈಗಳಮ್ಮ, ಈ ಓಸು ಸೀರೆ ಬಿಚ್ಚಿ ತೋರಿಸಿದ್ದೀನಿ. ಇವೆಲ್ಲವೂ 2000 ರೂಪಾಯಿ, 1500 ರೂಪಾಯಿ, 1000 ರೂಪಾಯಿ. ಇದ್ರಾಗ ಯಾವ್ದು ಬೇಕಾ ಅವನ್ನ ತಾಳ್ರಿ. ತಲಾಕ್ ಒಂದೊಂದು ತಗೊಂಡಿದ್ರಿ. ಈಗ ಓಸು ಗಂಟೆಲ್ಲ ಬಿಚ್ಚಿ ತೋರಿಸಿದ್ದೀನಿ. ನಿಮ್ಗೆ ಯಾವ ಬೇಕಾ ಅವನ್ನ ತಗೊಳ್ರಿ.
ಬರೇ ಒಂದೇ ಥರದ ಕೆಂಪನ್ನಂತ ತಂದಿದ್ದೀಯಪ್ಪ ನೀನು. ಬೇರೆ ಬೇರೆ ಕಲರು ಡಿಸೈನು ತರ್ಬೇಕ ಬೇಡ? ಇವನ್ನ ರೇಟು ಇಟ್ಟಂದು ಹೇಳ್ತೀಯ. ನಾವೇನು ಶಿರ ಹಿರಿಯರು ನೋಡಿಲ್ವೇ ನಮಗೆ? ಈ ಪಟ್ಟಿ ರೇಟ್ ಹೇಳ್ತೀಯ. ಅಂಗಡಿ ಹೋದ್ರೆ ಗನ್ವಾಗಿ ಕೊಡ್ತಾರೆ. ಈ ಪಟ್ಟಿ ರೇಟ್ ಹೇಳೋದು ಏನೋ ಓದ್ಕೊಂಬಂದಿದ್ದೀನಿ ಅಂತಂದು ಹೇಳಿ ಕೊಡೋದ ಹೇಳೋದು ಕಲ್ತ್ಕೊಂಡು ನೀನು. ನಾವು ಹಿಂಗೆಲ್ಲ ಹೇಳಿದ್ರೆ ತಮಕಾಗಲ್ಲಪ್ಪ. ಈಗ ಹಣ ಕೊಡೋದ ಹೇಳೋಣ. ಈಗ ನಾನು ಇದನ್ನ ಅಂಚೆ ಸೆರ್ಗಿಂದು ತಮ್ಮ ನಮ್ಮ ಇದ್ದೀನಿ. ನೀನು ಕೊಡೋದ ರೇಟ್ ಹೇಳು. ನೀನು 2000 ರೂಪಾಯಿ ಹೇಳಿರೆ ಇದಕ್ಕೆ ಯಾರು ಕೊಡೋಕ್ಕಾಗಲ್ಲ. ಕೊಟ್ಟಿದ್ದು ಹೇಳು, ಕೊಡೋದ ಹೇಳು. ನಮಗೂ ನಿಮಗೂ ವ್ಯವಹಾರ ಬಗೆಹರಿ ಅಂತದ. ಸುಮ್ಮನೆ ಉದ್ದಕ್ಕಿಕ್ಕೊಂಡು ಹೇಳ್ಬೇಡ ಏಟಾನನ. ನಾವು ಸುಮ್ಮನೆ ಒಂದು ಗಂಟೆಗಟ್ಟಲೆ ಕೇಳೋದೇ ಅಲ್ಲ. ಈಗ ಇದನ್ನು ಹೇಳ್ಬಿಡು, ಈ ಸೀರೆನೆ ಅಂಚೆ ಸೆರ್ಗಿಂದ.
ಏನಾಯ್ತು, ಒಂದು 100 ರೂಪಾಯಿ ಕಮ್ಮಿ ಮಾಡಿ 1900 ರೂಪಾಯಿ ಕೊಡಮ್ಮ ಅದನ್ನ.
ಏ ಅಣ್ಣ, ಸುಮ್ಕಿರು. ಅದಕ್ಕೆ ನೀನು ಅದೇನೋ ಅಂದಂಗೆ 1900 ರೂಪಾಯಿ ಅಂತೆ. ಅದಕ್ಕೆ ಯಾರು ಕೊಡ್ತಾರೆ ಪಟ್ಟಿ ರೇಟ್ ಹೇಳೋದು? ಏನೋ ಅಜ್ಜಿ ಲಕ್ಕಜ್ಜಿ ಒಪ್ಪೈತೆ ತಾಮನಂತಂದು ನಾವಂದರೆ ನೀನು ವಿಪರೀತ ರೇಟ್ ಹೇಳ್ತೀಯ. ಹೇಳೋದಾದ್ರೆ ಹೇಳು ಸರಿಯಾದ ರೇಟ.
ಈಗಳಮ್ಮ, ಏನೋ ತಲಾಕ್ ಒಂದೊಂದು ತಾಂತೀರ, ನಾಲ್ಕು ಜನನೂ ನಾಲ್ಕು ಸೀರೆ ತಾಂತೀರ ಅಂತಂದೇಳಿ ಇಟ ಕಮ್ಮಿ ಮಾಡ್ಕೊಂತೀನಿ. 1500 ಕೊಟ್ಬಿಟ್ರೆ ಮಗಳೆಲ್ಲ ಮಾತಾಡೋದೇ ಬೇಡ.
ಏ ಸುಮ್ಮನಿರೋಣ ನೀನು. ಇವ ಪನ್ನೀರೆಲ್ಲ ಏನಿಲ್ಲ, ಇನ್ನು ಬಿಚ್ಚಿ ತೋರಿಸಿಲ್ಲ ಏನಿಲ್ಲ. ನೀನು ನಾವು ಟೌನ್ಗೆ ಹೋದರೆ ಯೋಸ್ತರ್ದವ್ ತೆಗ್ದಾಕ್ತಾರೆ. ನೀನು ಎಲ್ಲ ಒಂದು ಇಷ್ಟೊಂದಿದೆಯಾ, ಈ ಪಾಟಿ ರೇಟ್ ಹೇಳ್ತೀಯ. ಏನೋ ಇದೊಂದು ಇವಜ್ಜಿ ಒಪ್ಪೈತಿ ಅಂತಂದೇಳಿ ತಾಮನಮ್ ತಂದಂತೀವಿ, 1500 ಅಂತಂದಂತೀಯ. 1500 ಕೊಡೋಕ್ಕಾಗಲ್ಲ ಸ್ವಾಮಿ, ನೀನು ಸರಿಯಾಗಿ ಹೇಳು. ಮೊನ್ನಿನ ಮಸ್ತಾಗಿ ತಗೊಂಬಂದಿದ್ರು, ನಾವು ಘನವಾಗಿ ತಗೋಬೋದಾಗಿತ್ತು, ಅವತ್ತು ದುಡ್ಡಿರಲಿಲ್ಲ.
ಅಮ್ಮ, ಓ ಸರ್ ಒಂದೊಂದು ತಾಂತೀರ ಅಂತಂದಂದರೆ 1200 ರೂಪಾಯಿ ಕೊಟ್ಬಿಡ್ರಿ. ನಾಲ್ಕು ಓ ಸರ್ ಒಂದೊಂದು ಸೀರೆನೇ ತಗೊಂಬಿಡ್ರಿ, ನಾಲ್ಕು ಕೊಟ್ಬಿಡ್ತೀನಿ. ಇನ್ನು ತಿರ್ಗಾ ಮಾತಾಡೋದೇ ಬೇಡ.
ನೋಡೆ ರಂಗಮ್ಮ, ಇದು ಹೆಂಗೈತೆ ಅಂತಂದೇಳಿ ನಾನೇನೋ ಒಪ್ಪಿದ್ದೀನಿ ಒಂಚಿ ಸೆರ್ಗಿಂದು ಅಂತಂದೇಳಿ. ನಮ್ಮಂಥ ವಯಸ್ಸಾದವ್ರಿಗೇನು ಚಂದಲ್ಲ ಕಣೆ ಇದೇನೋ. ನಿಮ್ಮಂಥವ್ರಿಗೆ ಪಿನ್ನ ಪನ್ನ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಡ್ಕೊಂಬರಿಗೆ ಚಂದ. ನನಗೆ ನಿಂತವೇನು ಚಂದಲ್ಲ, ಸಾದಾ ಸೀರೆ ಆದರೆ ಚೆನ್ನಾಗಿರ್ತವೆ. ನೋಡಿ, ನೀನೇ ತಮ್ಮದಾದ್ರೆ ತಕೊಳ್ಳಿ ಇದನ್ನ. ಯಾಕೆ ಕೆಂಪು ಕೆಂಪು ಐತಪ್ಪ? ನೀನು ಬ್ಯಾರೆದು ಡಿಸೈನನ್ನ ತಂದಿಲ್ಲ, ತಾಂತಿದ್ವಿ. ಇದು ಯಾಕೆ ನನಗೂ ಯಾಕೆ ಇಷ್ಟನೇ ಆಗ್ತಿಲ್ಲಪ್ಪ ಸೀರೆ. ಆ ಅಜ್ಜಿ ಒಪ್ಪೈತೆ ಅಂತ ನೋಡಿದ್ರೆ ನನಗೂ ಬೇಡಪ್ಪ ಸ್ವಾಮಿ ಈ ಸೀರೆ. ರಜಪ್ಪ, ನೋಡಿ ಚೆನ್ನಾಗೈತೆ, ನಾನು ನೀನನ್ನ ತಗೊಳ್ಳಿ ಅದನ್ನ. ನಿನಗೆ ಚೆನ್ನಾಗಿ ಕಾಣುತ್ತೆ, ಬೆಳ್ಳಗಿದೆ ಅಂತ ದುಟ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ನೀನು ಉದ್ದಕ್ಕೂ ಇದೀಯಾ, ನಿಲುವಾಗಿರೋದಕ್ಕೆ ಭಾಳ ಚೆನ್ನಾಗಿ ಕಾಣುತ್ತೆ. ಪಿನ್ ಮಾಡ್ಕೊಂಡು ಉಟ್ಕೊಂಡ್ಬಿಟ್ರೆ ರೇಷ್ಮೆ ಸೀರೆಗಿಂತ ಚೆನ್ನಾಗಿರುತ್ತೆ. ಅವನ್ 1200 ರೂಪಾಯಿ ಕೊಡುತ್ತಂತ ತಗೊಳ್ಳೆ. ಏ ಸುಮ್ಕಿರು, ನನ್ನ ತಗೆ ದುಡ್ಡೆಲ್ಲ ಐತೆ. ನೀನು ನಮ್ಮ ಅಯ್ಯಪ್ಪ ಬಂದರೆ ಬೈತೈತಿ, ಕೂಲಿ ದುಡ್ಡೇ ಕೊಟ್ಟಿಲ್ಲ. ನಾನು ನೀನು ಕರ್ದೆಲ್ಲ ಸೀರೆ ಬಂದವೆ, ನೀನು ತಂತಿ ಅಂತಂದೇಳಿ ಬಂದಮ್ಮ ನೋಡೋಣ ಅಂತಂದೇಳಿ ನೀನೇ ತಗೊಳ್ತಾಯಿ, ನಮಗೇನು ಬೇಡ. ನಮಗೆ ಈಗ ತಾಮಕ್ಕೆ ದುಡ್ಡಿಲ್ಲ, ನೀನೇ ತಕ 1200 ರೂಪಾಯಿ ಕೊಟ್ಟು.
ನೀನೇ ಅಮ್ಮ ಕರೆದು ಇಳಿಸಿದ್ದು ತಾಳಮ್ಮ. ಮತ್ತು ಸೀರೆನೆಲ್ಲ ಇಳಿಸಿ ಅಳಿಸಿ ತಮ್ಮಳಂಗೆ ಓಸಾರನು ಕರೆದೆ ನಾನು. ತಲಾ ಒಂದೊಂದು ಸೀರೆ ತಂಬ್ತೀರ, ಹೆಂಗ ವ್ಯಾಪಾರ ಆಗುತ್ತೆ ಅಂತಂದೇಳಿ ಕರೆದು ಇಳಿಸಿ ಇದ್ದೀನಿ. ಎದ್ದಾಗಿನಿದ್ದ ಒಂದು ತಿಂಡಿ ತಿಂದಿಲ್ಲ ಕಣಮ್ಮ, ಇಳಿಸಿದ್ದೀನಿ ತಾಳಮ್ಮ ನೀನೇನೆ.
ಅಣ್ಣ, ಯಾಕೋ ನಮ್ಮ ಯಾರು ಇವ್ರು ಯಾರು ಒಪ್ಪಲಿಲ್ಲ. ಇವ್ರು ಯಾರನ್ನ ಒಪ್ಪಿದ್ರೆ ನಾನು ತಾಂತಿದ್ದೆ, ತಲಕೊನೊಂದು ತಾಮನಂತಿದ್ವಿ, ಇಲ್ಲಾಂದ್ರೆ ಇದನ್ನೇ ನಾನು ತಮ್ಮನಂತಿದ್. ನೋಡು, ಅವ್ರು ಯಾಕೆ ಇದು ಕೆಂಪು ಕೆಂಪಗೈತೆ, ಸಂದಕ್ಕಿಲ್ಲ ಅಂತಂದಂತಾರೆ. ಬೇಡಪ್ಪ ಸ್ವಾಮಿ, ನಮಗೆ ತಗೊಂಡೋಗು. ನೀನು 1200 ರೂಪಾಯಿ ಕೊಟ್ಟರು ಬೇಡ, 1000 ರೂಪಾಯಿಗೆ ಕೊಟ್ಟರು ಬೇಡ, ಸಾಕು, ನಮಗೆ ಏನು ಬೇಡ, ದುಡ್ಡಿಲ್ಲ.
ಅಲ್ಲ ಕಣಮ್ಮ, ಮೊದಲನೇ ಬೋಣಿಗೆ ಕರೆದು ಬೇಡಂತೀಯಲ್ಲಮ್ಮ. ಗಂಟೆಲ್ಲ ಅಳಿಸಿ ಹೊಸ ಸೀರೆನೆಲ್ಲ ತೋರಿಸಿ ಈಗ ಗಂಟೆಗಟ್ಟಲೆ ಆಗೈತೆ. ಒಂದು ರಾಸೋ ತಕ ನಿಮಗೆ ತೋರಿಸಿದ್ದೀನಿ. ಒಂದಾದರೂ ವ್ಯಾಪಾರ ಮಾಡೋದು ಬೇಡವೇನಮ್ಮ? ಏನು ನೀನು ಒಬ್ಬಳು ಸೀರೆ ತಮ್ಮಕ್ಕೆ ಎಲ್ಲರೂ ಒಪ್ಪಕ್ಕೆ? ನೀನು ಒಪ್ಪಿದ್ದ ನೀನು ತಗೋಬೇಕಮ್ಮ. ಅವರೆಲ್ಲ ಒಪ್ಪಿಲ್ಲ ಅಂತಂದೇಳಿ ನೀನು ಬೇಡ ಅಂತಂದಂದರೆ ಯಾರು ತಂಬ್ತಾರೆ? ಏನೋ ಮೊದಲೇ ಬೋಣಿಗೆ ನೀನು ಕರೆದಿದ್ದೀಯ ಅಂತಂದೇಳಿ ಕೊಡ್ತಿದ್ದೀನಿ, ತಗೊಳಮ್ಮ.
ಕಣಣ್ಣ, ನಮ್ಮ ಮನೆಗೆ ನಾವು ಇವ್ರು ಯಾರು ಒಪ್ಪಿಲ್ಲ ಅಂದರೆ ನಾವು ತಾಮದಿಲ್ಲ. ಯಾರನ್ನ ಒಂದು ಸೀರೆ ತಗೋಬೇಕಂದ್ರೆ ಇವರೆಲ್ಲ ಒಪ್ಪಿ ಚೆನ್ನಾಗೈತೆ ಅಂದ್ರೆ ಮಾತ್ರ ತಾಂತೀವಿ, ಇಲ್ದಿರ ನಾವು ತಾಮದೇ ಇಲ್ಲ. ನಮ್ಮ ಕೇರೆಗೆ ಯಾರೂ ಕಟ್ಕೊಂಡು ಹೋಗು, <coughs> ಸಾಕು, ಇನ್ನು ನಮಗೇನು ಬೇಡ. ಏ ತಗಳೆ ಶಾಂತಮ್ಮ, ನೀನೇ ಅಂತೆ ಫಸ್ಟ್ಗೆ ಇಳಿಸಿದ್ದು, ಅವಣ್ಣ ಕಮ್ಮಿ ರೇಟಿಗೆ ಕೊಡುತ್ತಂತೆ, ತಕ.
ನೀನೇ ಚೆನ್ನಾಗೈತೆ ಅಂತಂದಂದೆ ಫಸ್ಟ್ಗೆನೆ. ತಕ ನೀನೇನೆ, ಅವನೇ ಹೇಳ್ತಲ್ಲ 1200 ರೂಪಾಯಿಗೆ ಕೊಡಿಸ್ತೀನಿ ನಾನೇನೆ, ತಕ ನೀನೇನೆ. ಅಂತಾಗೆ ದುಡ್ಡಿದ್ದಿದ್ರೆ ತಾಂತಿದ್ದೆ ಕಣೆಲೆ. ತೀರಾ ನಮ್ಮ ಹುಡುಗರು ಯಾವನ ಉಟ್ಕೊಂತವೆ ಅಂತಂದು ಹೇಳಿ ಅಂಥದ್ದು ನಾನು ಉಟ್ಕೊಂಬಕ್ಕಾಗುತ್ತೇನೆ? ಅಂಚು ಸೆರಗು ಎಲ್ಲ ಐತಿ, ನೀವಾದರೆ ಪಿನ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಟ್ಕೊಂತೀರ. ತಗಳಿ. ತಗ, ನಿನ್ಗೂ ನಾವು ಪಿನ್ ಮಾಡಿ ಉಡಿಸ್ತೀವಿ ಚೆನ್ನಕಮ್ಮತ್ತಿ. ತಕ, ಯಾಕಂಗಂತೀಯ? ನಾವೇ ಅಲ್ಲ ಚಂದಕಮ್ಮದು, ನಿನ್ಗೂ ಚಂದಕಮ್ಮತ್ತೆ, ನಾವೆಲ್ಲ ಉಡಿಸ್ತೀವಿ ತಕ. ಬ್ಯಾಡ್ಕಂತ ಈ ನಾ ಈ ವಯಸ್ಸಾಗಿ ಇಂಥ ಉದ್ದ ಉಟ್ಕೊಂಡ್ರೆ ಯಾರೇ ನಂಬ್ತಾರೆ? ಅವೇ ನಾನು ಮೊದಲೇ ದಪ್ಪಗೆ ದುಂಡ್ಗಿರೋದ್ಕತ್ಕೊ ಇನ್ನೊಂದಿಟ್ಟು ಇಡಂಬ್ರಿ ಇದ್ದಂಗೆ ಇರ್ತೀನಿ. ನೀವು ತೆಳ್ಳಗೆ ಉದ್ಕಿರೋರಿಗೆ ಚೆನ್ನಾಗಿ ಕಾಣ್ತವೆ ಅಂತ ನಾನು ಹೇಳಿದ್ರೆ ನನಗೆ ಹೇಳ್ತೀರಲ್ಲ ನೀವು. ಹಣ ಸುಮ್ಕೆ ಯಾಕೆ? ಈ ಹೊಸ ಸೀರೆನೆ ಕಟ್ಕೊಂಡು ತಾಂಡು ಹೋಗು, ಯಾರು ತಾಮಲ್ಲ ನಾವು.
ಅಲ್ಲ ಕಣ್ರಮ್ಮ, ಈ ಬದುಕು ಮಾಡೋಕ್ಕೆ ನೀವೇ ಬೇಕೇನಮ್ಮ? ನಾನು ಎದ್ದಾಗಿನಿಂದ ಊರಿಂದ ಊರಿಗೆ ಓದ್ಕೊಂಬಂದು, ಕೇರಿ ಕೇರಿ ತಿರುಗಿ, ಊರೂರು ತಿರುಗಿ ಎಲ್ಲ ಗಂಟು ಅಳಿಸಿ ಗಂಟೆಗಟ್ಟಲೆ ತೋರಿಸ್ತಿದ್ದೀನಿ. ಅದು ಬೇಡ, ಇದು ಬೇಡ, ಈಟಕ್ಕೆ ಬೇಡ, ಆಟಕ್ಕೆ ಬೇಡ ಅಂತಂದೇಳಿ ಚೌಕಾಸಿ ಮಾಡ್ಕೊಂಡು ಅದ್ರಾಗೆ ಒಬ್ರು ಒಪ್ಪಿರೋ ಒಬ್ರು ಒಪ್ದಂಗೆ ನೀವು ನೀವು ಒಪ್ಪಿದ್ದ ಒಂದೊಂದು ಸೀರೆ ಖರ್ಚಾಗ್ತವೆ ಅಂತಂದೇಳಿ ನಾನು ರೇಟ್ ಹೇಳಿ ಕಮ್ಮಿ ರೇಟಿಗೆ ಕೊಡ್ತೀನಿ ಅಂದ್ರೂ ತಾಮ್ದಂಗೆ ಗಂಟೆಲ್ಲ ಅಳಿಸಿ ಒಟ್ಟು ಅಳದು ನೋಡಿ ಇವನ್ನ ಮಡಿಸ್ಕೊಂಡು ನಾನು ತಾಂಡೋಗೋ ಹೊತ್ತಿಗೆ ಇನ್ನೂ ಎಷ್ಟೊತ್ತಾಗುತ್ತಮ್ಮ? ತಿಂಡಿ ಸಮೇತ ತಿಂಬಿಲ್ಲ ಕಣಮ್ಮ. ನಾವು ಊರೂರಿಗೆ ತಿರ್ಗಾರು. ಇಂಥ ಬದುಕ ಎಂದು ಮಾಡಬೇಡ್ರಿ. ತಾಮಂಗಿದ್ರೆ ಮಾತ್ರ ಇಳಿಸಿ ತಗೊಳ್ರಿ, ಇಲ್ಲ ಇಳಿಸಿದ ಮೇಲೆ ಒಂದಾದ್ರೂ ವ್ಯಾಪಾರ ಮಾಡೋದು ಕಲ್ತ್ಕೊಳ್ರಿ. ಯಾಕಿಂತ ಬದುಕು ಮಾಡ್ತೀರಾ? ನಮಗೂ ಕಷ್ಟ ಇರುತ್ತೆ ಕಣಮ್ಮ ಇವೆಲ್ಲನ ಮಾಡೋದು.
ಅಜ್ಜಿ, ನೀನ್ ಸೀರೆ ತಾಂಡೆ? ದುಡ್ಡು ಬೇಡವೇನ ತಕಮಕ್ಕೆ? ನಿಮ್ಮ ಅಜ್ಜಿ ದುಡ್ಡಿಲ್ಲ ಅಂತಂದಂಬುತ್ತೆ, ಕೊಡ್ಸ್ಬಾರ. ಇವನು ಈಗ ಬಂದು ಸೀರೆ ತಾಂಡ್ರಿ ಅಂತಂದಂತಾನೆ.
ನೀವೆಲ್ಲಿ ಸೀರೆ ತಂಬ್ತೀರ ಹೇಳು? ಸೀರೆ ಬರ್ಲಿ, ಪಾತ್ರೆ ಬರ್ಲಿ, ಯಾಕಂದ್ರೆ ಪ್ಲಾಸ್ಟಿಕ್ನವರು ಸಾಮಾನು ಬರ್ಲಿ, ಎಲ್ಲ ಇಳಿಸ್ತೀರ. ಯಾವ್ದು ತಮ್ಮಲ್ಲ ಅದ್ ಬೇಕು ಇದ್ ಬೇಕು ಅಂತ ನೋಡೋದು, ಎಲ್ಲವೂ ತಲಕೊಂದೊಂದು ಇಟ್ಕೊಂಡು ಕೈಯಾಗೆ ನೋಡಿ, ಆಮೇಲಿಂದ ಅದು ಬೇಡ ಇದು ಬೇಡ ಯಾವ್ದು ಬೇಡ ತಾಂಡೋಗೋಣ ನೀನು, ನಮ್ಗೆ ಯಾರಿಗೂ ಇಷ್ಟ ಆಗ್ಲಿಲ್ಲ ಅಂತಂದು ಹೇಳಿ ಕಳ್ಸೋದೇ ನಿಮ್ಮ ಕೆಲಸ. ನಾನು ಅಲ್ಲೇ ನೋಡಿದ್ದೀನಿ. ಇವಣ್ಣ ಇನ್ನೇನು ಗಂಟು ಕಟ್ಕೊಂಡು ಹೋಗ್ಬೇಕು. ಹಿಂಗೆ ನಿಮ್ಮೂರಾಗೂ ಮಾಡ್ತಾ ಇದ್ರಿ. ವಿಡಿಯೋನ ನೋಡಿದ್ಮೇಲೆ ಈ ಕಮೆಂಟ್ ಮಾಡಿರಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಮೊದಲನೇ ಸಲ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.